ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತು ಸೆಪ್ಟೆಂಬರ್ 17ನೇ ತಾರೀಕು ಸ್ನೇಹಿತರೆ. ಇವತ್ತು ಬೆಳ್ಳಂಬೆಳಗ್ಗೆನೆ ಅಂದರೆ ನಡುರಾತ್ರಿ 1 ಗಂಟೆ ಅಥವಾ 2 ಗಂಟೆ ಹೊತ್ತಿಗೆ ನಮ್ಮ ಪೆರ್ನಾಜೆಗೆ ನಮ್ಮ ಮನೆ ಆಸುಪಾಸು ನನ್ನ ದೊಡ್ಡಪ್ಪ, ಚಿಕ್ಕಪ್ಪ, ಇಲ್ಲಿ ವಿಜಯ ದೊಡ್ಡಪ್ಪ ಇದ್ದಾರೆ. ಹಾಗೆ ನಮ್ಮ ತೋಟಕ್ಕೆ ಇವತ್ತು ಆನೆಗಳು ಬಂದಿದೆ ಸ್ನೇಹಿತರೆ. ನೀವು ಗೊತ್ತಿರೋ ಪ್ರಕಾರ ಎಷ್ಟು ಆನೆ ಉಂಟು ಅಂತ ಗೊತ್ತಿಲ್ಲ. ಈ ಸರ್ತಿ ಬಂದದರಲ್ಲಿ ಒಂದು ಗಂಡು ಹೆಣ್ಣು ಎರಡು ಆನೆ ಉಂಟು ಅಂತ ಹೇಳ್ತಾರೆ. ಮುಗೇರಲ್ಲಿತ್ತು ಆನೆ. ಅವರು ರಾತ್ರಿ ಮಾರ್ಗದಲ್ಲಿ ಹೋಗುವಾಗ ವಿಡಿಯೋ ಮಾಡಿದರು. ಒಂದು ಆನೆ ಕಂಡಿದೆ, ಇನ್ನೊಂದು ಆನೆಯ ಬಗ್ಗೆ ನೋಡಲಿಲ್ಲ, ಎರಡು ಆನೆಯನ್ನು ಒಟ್ಟಿಗೆ ನೋಡಲಿಲ್ಲ. ಕೃಷ್ಣಪ್ಪ ಗೌಡರ ತೋಟ ಮತ್ತು ನನ್ನ ದೊಡ್ಡಪ್ಪನ ತೋಟ, ಚಿಕ್ಕಪ್ಪನ ತೋಟವನ್ನೆಲ್ಲ ಇವತ್ತು ಆನೆ ಪುಡಿ ಮಾಡಿದೆ. ಇವತ್ತು ನಾವು ಬೆಳಿಗ್ಗೆನೆ 8, 7:30 8 ಗಂಟೆ ಹೊತ್ತಿಗೆ ಇಲ್ಲಿ ಎಲ್ಲ ನೋಡ್ತಾ ಇದ್ದೇವೆ ಎಲ್ಲೆಲ್ಲ ಹೋಗಿದೆ ಅಂತ. ರಾತ್ರಿ ಕೂಡ ತುಂಬ ಜೋರಾಗಿ ಮಳೆ ಬರ್ತಾ ಇತ್ತು. ನೋಡುವ ಸ್ನೇಹಿತರೆ, ಇವತ್ತು ಇನ್ನೊಂದೆರಡು ಮೂರು ದಿನ ಇರ್ಬೋದಾ ಅಂತ ನಮ್ಮ ಕಾಡಿನಲ್ಲಿ ಆನೆ. ಇದು ಈಶ್ವರಮಂಗಲ ನೂಜಿಬೈಲು ಪೆರ್ನಾಜೆ ಹೋಗುವಂಥ ಮಾರ್ಗ ಇಲ್ಲಿ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆ ಅಂದರೆ ನಮ್ಮ ಮನೆಯ ಹಿಂದೆನೆ, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪನವರ ತೋಟ ಎಲ್ಲ ಇರೋದು ನಮ್ಮ ಮನೆಯ ಹಿಂದೆನೆ, ನಮ್ಮ ಮನೆಯವರೆಗೆ ಬಂದಿದೆ ಸ್ನೇಹಿತರೆ ಆನೆ. ನೋಡುವ ಏನೆಲ್ಲ ಪುಡಿ ಮಾಡಿದೆ, ಎಂಥ ಕತೆ ಅಂತ. ಆನೆ ನಡೆದಾಡಿದ ದಾರಿ ಸ್ಪಷ್ಟವಾಗಿ ಕಾಣ್ತಾ ಉಂಟು ಎಲ್ಲ. ಇಲ್ಲಿ ಆನೆ ಹೆಜ್ಜೆ ಉಂಟು. ಸ್ಪ್ರಿಂಕ್ಲರ್ ಕುಟ್ಟಿಯನ್ನು ಕೂಡ ಕಟ್ ಮಾಡಿದೆ. ಎರಡು ಜೀಗುಜೆ ಮರ ಸಿಪ್ಪೆ ಎದ್ದೇ ಹೋಗಿದೆ. ಸ್ವಲ್ಪ ದೊಡ್ಡ ಆನೆನೇ ಇದು. ಫ್ರೆಶ್ ಆಗಿರೋ ಲದ್ದಿ ಉಂಟು ಸ್ನೇಹಿತರೆ. ತೋಟಕ್ಕೆ ಎಂತ ಈಟು ಬೇಡ ಈ ಸರ್ತಿ, ಎಂತ ಈಟು ತರೋದು ಬೇಡ ಆಯ್ತಾ. ಕೋಳಿ ಗೊಬ್ಬರ ಇದೆಲ್ಲ ಆನೆ
ಚೆನ್ನಾಗಿದೆ, ಚೆನ್ನಾಗಿದೆ, ಹಾಕ್ಲಿಕ್ಕೆ ಪುರ್ಸೊತ್ತು ಇಲ್ಲ ಅಲ್ವಾ?
ಆನೆದ್ದು ಮಿಕ್ಸ್ ಮಾಡಿ ಒಳ್ಳೆ ಫಸಲು ಬರ್ತದೆ ಈ ಸರ್ತಿ.
ಅಲ್ಲಿ ಬಾಳೆ ಗಿಡವನ್ನು ಹುಡಿ ಮಾಡಿದೆ.
ಬಾಳೆ ಗಿಡ ನುಚ್ಚು ನೂರಾಗಿದೆ, ಇಲ್ಲೆಲ್ಲ ಹೋಗಿದೆ,
ಎಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಇಲ್ಲೆಲ್ಲ ಸಿಪ್ಪೆ ಬಿದ್ದಿದೆ. ಫಸ್ಟಿಗೆ ಕೆಳಗಿನ ತೋಟ, ಆಮೇಲೆ ಮೇಲಿನ ತೋಟ, ಅದಕ್ಕೆ ನಂತರ ಇನ್ನು ಮೇಲಿನ ತೋಟ ಇಲ್ಲಿ ಫುಲ್ಲು ಹುಡಿಯಾಗಿದೆ. ಸಾಮಾನ್ಯ ಒಂದು ರಾತ್ರಿ 1 ಗಂಟೆಯಿಂದ 2 ಗಂಟೆಯ ಅಂದಾಜಿಗೆ ಸ್ನೇಹಿತರೆ. ನೋಡಿ ಇಲ್ಲಿ ಕೂಡ ಬಾಳೆ ಎಲ್ಲ ಪುಡಿಯಾಗಿದೆ. ಒಂದು ಆನೆನ ಎರಡು ಆನೆನ ಗೊತ್ತಿಲ್ಲ, ಕೆಲವರು ಹೇಳ್ತಾರೆ ಜೋಡಿ ಆನೆ ಉಂಟು. ಬಾಳೆ ಅದರ ಒಳಗಿನ ತಿರುಳು ಉಂಟಲ್ವ, ಅದು ಭಾರಿ ಒಳ್ಳೆಯದು ಆನೆಗೆ, ಟೇಸ್ಟ್. ಮನುಷ್ಯರಿಗೂ ಕೂಡ ಅದು ಎಂತ ಕಿಡ್ನಿ ಸ್ಟೋನಿಗೆ ಎಂತ ಈ ಒಂದು ತಿರುಳು ಹೇಳ್ತಾರಲ್ಲ, ಬಾಳೆಯನ್ನು ಇಲ್ಲಿಂದ ಕಡಿಬೇಕು, ಒಳಗಿನ ಬೊಂಡು ಅದನ್ನೆಂತ ತೆಗೆದು ಅಂತ ಒಂದು ಮೆಡಿಸಿನ್ ಉಂಟಲ್ವ, ಪಲ್ಯ ಮಾಡಿ ತಿಂದರೆ ಅದರಲ್ಲಿ ನೀರು ತುಂಬಿಸಿ ಇಟ್ಟರೆ ಅದೆಲ್ಲ ಒಂದು ಮದ್ದು ಉಂಟಲ್ಲ ಕಿಡ್ನಿ ಸ್ಟೋನಿಗೆಲ್ಲ.
ಪಲ್ಯ ಪಲ್ಯ ಮಾಡಿ ತಿಂದ್ರೆ, ಆನೆಗೂ ಹಾಗೆ ಹೊಟ್ಟೆಯಲ್ಲಿದ್ದ ಕಸ ಎಲ್ಲ ಹೋದೀತು.
ಆನೆಗೂ ಸ್ವಲ್ಪ ಸೊಂಡಿಲ ಹಾಕಿದಾಗೆ ಮಾಡಿದೆ ಸ್ವಲ್ಪ. ಇಲ್ಲಿ ಉಂಟು ಇದರ ಬುಡದಲ್ಲಿ ಸ್ವಲ್ಪ ಲದ್ದಿ ಕೊಲಿ ಇಕೊಲಿ, ತುಂಬ ಉಂಟು
ಎಲ್ಲಿ? ಹಾ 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 ಹಾ. ಓ, ಅಡಿಕೆ ಮರದ ಬುಡಕ್ಕೆ ಹಾಕಿದೆ.
ಬುಡಕ್ಕೆ. ಅದರಲ್ಲಿ ಒಂದನ್ನಿಟ್ಟು ಮತ್ತೆಲ್ಲ ತೆಗೀರಿ ಆಯಿತಾ. ಮತ್ತು ಗಿಡಕ್ಕೆ ಸ್ವಲ್ಪ ಈಟು ಜಾಸ್ತಿ ಆದೀತು, ಕರಚಬಹುದು.
ಹಾಗೆ ಆ ದಾರಿಯು ಹುಡಿಯಾಗಿದೆ, ಈ ದಾರಿಯು ಹುಡಿಯಾಗಿದೆ.
ಹೌದು, ಎರಡು ದಾರಿ, ಒಂದು ಆಚೆಯಿಂದ ಹೀಗೆ ಬಂದಿದೆ, ಒಂದು ಈಚೆಯಿಂದ ಬಂದಿದೆ. ಅದಕ್ಕೆ ತಾಳೆ ಮತ್ತು ಜಿಗುಜೆ ಭಯಂಕರ.
ಓಹೋ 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 ಓಹೋ. ಇಲ್ಲಿ ಲದ್ದಿ ಹಾಕಿ ಅಲ್ಲಿ ಇಳಿದು ಹೋಗಿದೆ. ಇಲ್ಲಿ ದೊಡ್ಡ ಲದ್ದಿ ಉಂಟು.
ಎಲ್ಲಿ?
ಈ ಕಡೆ ಇಲ್ಲಿ ದೊಡ್ಡ.
ನನ್ನ ಬೇಲಿಯೆಲ್ಲ ಹೋಗಿದೆ.
ಓ, ಚಿಕ್ಕಪ್ಪನದ್ದು ಮತ್ತು ಇದು ದೊಡ್ಡಪ್ಪನ ಮನೆ, ವಿಜಯ ಕುಮಾರ್ ಅಂತ ರೂಪೇಶ್ ಅಣ್ಣ ಎಲ್ಲ ಇದ್ದಾರೆ ಅವರ ಮನೆ. ಇಲ್ಲಿ ಹೇಗೆಪ್ಪ? ಓ, ಇಲ್ಲಿ ಕಾಲಿಟ್ಟು ಇಲ್ಲಿ ಕಲ್ಲಿಗೆ ಜಾರಿಕೊಂಡು ಹೋಗಿದೆ. ಹೀಗೆ ಮೇಲಿನ ತೋಟದಿಂದ ಇಳಿದು ಬಂದಿದೆ. ಇದು ನನ್ನ ದೊಡ್ಡಪ್ಪನ ತೋಟ. ಆನೆ ಹೆಜ್ಜೆಯಲ್ಲಿ ಕರೆಕ್ಟ್ ಗೊತ್ತಾಗ್ತಾ ಉಂಟು, ದೊಡ್ಡ ಹೆಜ್ಜೆ.
ಇದು ಒಂದು, ಎರಡು, ಮೂರು, ನಾಲ್ಕು ಉಂಟು.
ಇದು ಅಲ್ಲಿಂದ ಬಂದಿದೆ.
ಒಂದು ಕಾಲು ಫೀಟ್ ಉಂಟು ಅದೆಲ್ಲ.
ಒಂದು ದೊಡ್ಡಮ್ಮ ಇದ್ದಾರೆ ಇಲ್ಲಿ. ರಾತ್ರಿ ಆನೆ ಬರುವಾಗ ಅಂದಾಜು ಆಗಿದೆ? ಇಲ್ಲ, ಮಳೆ ಇತ್ತಲ್ಲ, ತುಂಬ ಮಳೆ ಇತ್ತು ರಾತ್ರಿ.
ರಾತ್ರಿ ಒಳ್ಳೆ ಮಳೆ ಇತ್ತು.
ಮಳೆಗೆ 1 ಗಂಟೆ 2 ಗಂಟೆ ಹೊತ್ತಿಗೆ ಇಲ್ಲಿ ಎಲ್ಲ ಬಂದಿದೆ. ಎಂತ ನಿಮಗೆ ಸೌಂಡ್ ಏನಾದರೂ ಆಯ್ತಾ ಬರುವಾಗ?
ಎಂತ ಗೊತ್ತಾಗ್ಲಿಲ್ಲ.
ಎಂತ ಗೊತ್ತಾಗ್ಲಿಲ್ಲ.
ನಾವು ಅಲ್ಲಿ ಅವರ ಮನೆಯಲ್ಲಿ, ಗೌಡ್ರ ಮನೆಯಲ್ಲಿ ನಾಯಿ ಬೊಗಳೋದನ್ನು ಕೇಳಿದ್ದೇನೆ.
ರಾತ್ರಿ.
ಮತ್ತೆ ನಮ್ಮಲ್ಲಿ ಬಂದದ್ದು ನಮಗೆ ಗೊತ್ತಾಗ್ಲಿಲ್ಲ.
ನಾಯಿ ಫುಲ್ ಬೊಗಳ್ತಾ ಇತ್ತು, ನಮ್ಮದು ನಿಮ್ಮದು ಎಲ್ಲ ಬೊಗಳ್ತಾ ಇತ್ತು.
ಮತ್ತೆ ಈಗ ಬೆಳಿಗ್ಗೆ ಈಗ ಗೊತ್ತಾದ?
ಹೌದು, ಅವನು ಅಲ್ಲ, ರಾತ್ರಿ ಅವನು ಫೋನ್ ಮಾಡಿ ಹೇಳಿದ್ದಾನೆ, ಆನೆ ಉಂಟು ಜಾಗ್ರತೆ ಅಂತ.
ಹಾಂ ಹಾಂ ಯಾರು, ಕೃಷ್ಣಪ್ಪನ ಯಾರು? ಹಾಂ ಹಾಂ, ಕೃಷ್ಣಪ್ಪ ಅವರು ಫೋನ್ ಮಾಡುವಾಗ.
ಹೌದು.
ಬೆಳಿಗ್ಗೆ ನೋಡುವಾಗ ದೊಡ್ಡ ಆನೆನೇ ಬಂದಿದೆ. ಒಂದು ಉಂಟು, ಎರಡು ಉಂಟು, ಇನ್ನು ಎರಡು ಉಂಟು.
ಎರಡು ಉಂಟಂತೆ.
ಅಲ್ಲಿ ನಡ್ಕೊಂಡು ಬರುವ ದಾರಿಯಲ್ಲಿ ಕೂಡ ಎರಡು ದಾರಿಯಲ್ಲಿ ಹುಡಿಯಾದಾಗೆ ಕಾಣ್ತದೆ. ನಮ್ಮ ಕಾಡಲ್ಲಿ ಉಂಟು ಒಂದು ಕೆಮ್ಮದರ್ಕ ಇಲ್ಲಿ ಅಲ್ಲ, ಹತ್ತಿರ ಹತ್ತಿರ ಒಂದು. ಇದು ಮಾರ್ಗದಲ್ಲಿ ಹೋಗಿದೆ. ಈ ಕಡೆ ಸ್ವಲ್ಪ ಜರ್ದಿದೆ, ಮಣ್ಣು ಸ್ವಲ್ಪ ಸ್ಮೂತ್ ಅಲ್ವಾ, ಮಳೆ ಬಂದು ರಾಜದಾರಿಯಲ್ಲೇ ಹೋಗಿದೆ. ಆನೆ ತುಂಬ ದೊಡ್ಡದುಂಟಲ್ವ?
ಭಾರಿ ದೊಡ್ಡದಂತ ಕಾಣ್ತದೆ.
ಮೊನ್ನೆ
ಕಾಲಿನ ವ್ಯಾಸವೇ, ಪಾದದ ವ್ಯಾಸ ಸಾಮಾನ್ಯ ಒಂದು ಕಾಲು ಇಂಚು, ಒಂದು ಕಾಲು ಫೀಟ್.
ಇದೇ ದಾರಿಯಿಂದ ಹೋಗಿದೆ ಜಿಗುಜ್ಜೆದು.
ಜಿಗುಜ್ಜೆ ಸಸ್ಯ ಎಲೆಗಳೆಲ್ಲ ಇಲ್ಲೇ ಬಿಟ್ಟುಕೊಂಡಿದೆ.
ಇಲ್ಲಿ
ಮೇಲೆ ಗುಡ್ಡ ಹತ್ತಿದೆ, ಗುಡ್ಡೆ ಹತ್ತಿ ಅಲ್ಲಿ ಎಳೀತು. ಇಲ್ಲಿಂದ ಗುಡ್ಡೆ ಹತ್ತಿ ವಾಪಸ್ ಅಲ್ಲಿ ಅದನ್ನು ಎಳ್ದದ್ದು ಅಂತ.
ಹಿಂದಿನ ಮರ ಎಲ್ಲ ಅಡ್ಡಡ್ಡ ಬಿದ್ದಿದೆ. ಓಹೋ ಹೋ, ಇಲ್ಲಿ ಗುಡ್ಡೆ ಹತ್ತಿದೆ. ನೋಡುವ ಈ ಭಾಗದಲ್ಲಿ ಎಂತ ಇನ್ನು ಹುಡಿ ಮಾಡಿದೆ ಅಂತ. ಇನ್ನೊಂದು ಇಂಪಾರ್ಟೆಂಟ್ ಸ್ನೇಹಿತರೆ, ಇನ್ನು ಪೆರ್ನಾಜೆ ಕೆಮತಡ್ಕ ಈ ಭಾಗದಲ್ಲಿ ಸಂಜೆ 6 ಗಂಟೆಯಿಂದ ನಂತರ ಯಾರು ಕೂಡ ವಾಕಿಂಗ್ ಆಗಲಿ ಎಲ್ಲಿ ಕೂಡ ಹೋಗಬೇಡಿ ಸ್ನೇಹಿತರೆ. ಯಾಕೆಂದರೆ ನಮ್ಮ ಮನೆ ಭಾಗದಲ್ಲಿ ಉಂಟು, ನಾವು ಡೈಲಿ ನಡೆದಾಡುವಂತಹ ಮಾರ್ಗದಲ್ಲಿ ಆನೆ ಬಂದಿದೆ. ಆದ್ದರಿಂದ ರಾತ್ರಿ ಹೊತ್ತಲ್ಲಿ ಯಾರು ಕೂಡ ಎಲ್ಲಿಗೂ ಹೋಗಬೇಡಿ. ಎಲ್ಲರಿಗೂ ಅನ್ವಯಿಸ್ತದೆ ಈ ಮಾತು. ಆನೆಗಳು ಎಷ್ಟು ದಿನ ಇಲ್ಲಿ ಇರ್ತದೆ, ಎಷ್ಟು ದಿನ ಹೋಗ್ತದೆ ಅಂತ ಗೊತ್ತಿಲ್ಲ. ರಾತ್ರಿ ಹೊತ್ತು ಇನ್ನು ಯಾರು ಮನೆ ಬಿಟ್ಟು ಹೋಗಬೇಡಿ, ಅವರವರ ತೋಟಕ್ಕೆ ಕೂಡ ಹೋಗಬೇಡಿ ಸ್ನೇಹಿತರೆ. ಯಾಕೆಂದರೆ ತೋಟದಲ್ಲಿ ಇರುವುದಲ್ಲ ಆನೆ. ನಮ್ಮದು ಇಲ್ಲಿ ನೋಡಿ, ಇದು ತೋಟ, ಇದು ಕಾಡು. ಆನೆ ಸಡನ್ನಾಗಿ ಸಿಕ್ಕಿದರೆ ನಮಗೆ ಎಂತ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಇನ್ನು ಮುಂದೆ ಇನ್ನೂ ಆನೆ ಪರ್ಮನೆಂಟ್ ನಮಗೆ ಇಲ್ಲಿ ಪೆರ್ನಾಜೆ, ಮುಗೇರು ಈ ಭಾಗದಲ್ಲಿ ಆನೆ ಪರ್ಮನೆಂಟ್, ನಾವೆಂತ ಮಾಡಲಿಕ್ಕೂ ಆಗುದಿಲ್ಲ. ನೂಜಿಬೈಲು, ಮಾಡನ್ನೂರು, ಕಾವು, ಈಶ್ವರಮಂಗಲ ಈ ಭಾಗದಲ್ಲಿ ಯಾರು ಕೂಡ ರಾತ್ರಿ ಹೊತ್ತು ಜಾಸ್ತಿ ಕಾಣಿಸಬೇಡಿ. ಅದು ಕೂಡ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ರಾತ್ರಿ ಹೋಗಲೇಬೇಡಿ ಆಯಿತಾ. ಮಹಿಳೆಯರು, ಚಿಕ್ಕ ಮಕ್ಕಳೆಲ್ಲ, ಗಂಡಸರಾದರೆ ಸ್ವಲ್ಪ ಎಲ್ಲಿಯಾದರೂ ಆಚೆ ಈಚೆ ಓಡಿ ಎಸ್ಕೇಪ್ ಆದರೂ ಆಗ್ಬೋದು, ಆದರೆ ಆಗುದಿಲ್ಲ. ಆದರೆ ಮಕ್ಕಳನ್ನು, ಹೆಂಗಸರನ್ನು ಕರ್ಕೊಂಡು, ಪ್ರಾಯದವರನ್ನು ಕರ್ಕೊಂಡು ರಾತ್ರಿ ಹೋಗಲೇಬೇಡಿ. ಮುಳ್ಳು ಪಂಜಿ ಅಂತ ಹೇಳ್ತೇವೆ, ಈ ಪಂಜಿ ಇದೆಲ್ಲ ಸರ್ವಸಾಮಾನ್ಯ. ಇದು ನಮ್ಮಲ್ಲಿ ಒಂದು ಹೇಳ್ತಾರೆ, ಚಿಕ್ಕಪ್ಪ ದೊಡ್ಡಪ್ಪ ಇದೊಂದು ಹೇಳ್ತಾರಲ್ಲ, ಸೀಮಂತಕ್ಕೆ ಇದನ್ನೊಂದು ಇಡಬೇಕು ಅಂತ.
ಹೌದೌದು, ಇದು ಸೀಮಂತಕ್ಕೆ ತಲೆಗೆ ಹಿಂಗಾರ ಅದಕ್ಕೆ ಬೇಕಾಗ್ತದೆ.
ಹಾಂ. ಹಾಂ, ಮದುಮಗಳ ಹಿಂಗಾರಕ್ಕೆ ಹಿಂದೆಗಡೆ ಅದು ಯಾಕೆ?
ಮದುಮಗಳನ್ನು ಅಲಂಕಾರ ಮಾಡಲಿಕ್ಕೆ ತಲೆ ಮೇಲೆ ಒಂದು ಬೇಕಾಗ್ತದೆ.
ಅದು ಯಾಕೆ ನಿಜವಾಗಿಯೂ?
ಅದರ ಉದ್ದೇಶ ಏನು ಅಂತ ಗೊತ್ತಿಲ್ಲ ನಮಗೆ.
ಗೊತ್ತಿಲ್ಲ. ಅದು ಏನಾದ್ರು ದೃಷ್ಟಿಗೆ ಆಗಿರ್ಬೋದು ಏನಾದರೂ. ಮಗುವಿನ
ಪ್ರಕಾರದಾದ್ರೆ ಬೇಕಾಗ್ತದೆ ಅದು.
ಮಗುವಿನ ಸೇಫ್ಟಿಗೆ, ದೃಷ್ಟಿಗೆ ಏನಾದರೂ ಬೇಕಾದೀತು. ಹಾಗೆ ರಾತ್ರಿ ಹೊತ್ತು ನಾವು ಕೂಡ ಇಲ್ಲಿ ಆಚೆ ಈಚೆ ಹೋಗೋದು ಕೂಡ ಡೇಂಜರ್. ಅದು ಸಡನ್ನಾಗಿ ಮುಳ್ಳು ಬಿಡ್ತದೆ. ಅಲುಗಾಡಿಸಿ ಅದರ ತಲೆಯಲ್ಲಿ ಏನೋ ಒಂದು ನರ ಉಂಟು, ಆ ನರವನ್ನೇನೋ ಪ್ರಚೋದಿಸಿ ಮೈಯನ್ನು ಅಲುಗಾಡಿಸಿ ಅದರ ಮುಳ್ಳನ್ನು ಹೊಡಿತದೆ. ಯಾರಾದರೂ ಆಕ್ರಮಣಕಾರಿ ಅಂತ ಅದಕ್ಕೆ ಆದರೆ ಮುಳ್ಳು ಬಿಡ್ತದೆ. ಅದು ತುಂಬ ಡೇಂಜರ್, ನಮಗೆಲ್ಲ ಡೇಂಜರ್ ಹೋಗುವಾಗ. ಇದು ಇವತ್ತು ಮಾರ್ಗದಲ್ಲಿ ತುಂಬ ಕಾಣ್ತಾ ಉಂಟು ಸ್ನೇಹಿತರೆ, ಮುಳ್ಳು.
ಆನೆಯನ್ನು ನೋಡಿ ಅದಕ್ಕೂ ಹೆದರಿಕೆ ಆಯ್ತಾ ಅಂತ.
ಮುಳ್ಳು ಹಂದಿಯ ಮುಳ್ಳುಗಳು. ಅದು ಕೂಡ ನಾವು ಆನೆಯನ್ನು ಹುಡುಕಿಕೊಂಡು ಹೋಗುವಾಗ ನೆಲವನ್ನು, ಮಾರ್ಗವನ್ನು ಕೂಡ ನೋಡಿಕೊಂಡು ಹೋಗಬೇಕು. ಯಾಕಂದರೆ ಅದರ ಮುಳ್ಳು ಹಂದಿಯ ಮುಳ್ಳು ನಮ್ಮ ಕಾಲಿಗೆ ಏನಾದರೂ ತಾಗಿದರೆ ನಂಜಿ ಅಲ್ವ ಅದು. ಇದು ಬೈನೆ ಮರ, ನಮ್ಮ ತುಳುವಲ್ಲಿ ಇಂದಿನ ಮರ ಅಂತ ಹೇಳ್ತೇವೆ. ಇಲ್ಲಿ ಮಾರ್ಗದ ಸೈಡಲ್ಲಿ ಕೂಡ ಫುಲ್ಲು ಛಿದ್ರ ಛಿದ್ರವಾಗಿದೆ. ಇಲ್ಲೊಂದು ದೊಡ್ಡ ಮರನೇ ಅಡ್ಡ ಬಿದ್ದಿದೆ ಸ್ನೇಹಿತರೆ. ಇದು ಅಲ್ಲಿ ಹೋಗಿ ಅಲ್ಲಿಂದ ಒಳಗಡೆ ಬರುವಾಗ ಅದಕ್ಕೆ ಸ್ಮೆಲ್ ಬಂತು. ಆ ಹಿಂದಿನ ಮರವನ್ನು ಅಲ್ಲಿಂದಲೇ ದೂಡಿ ಹಾಕಿ ವಾಪಸ್ ಇಲ್ಲಿಗೆ ಬಂದ್ವಿ. ಉಂಟು ಕೇಳ್ತಾ ಉಂಟು ಸ್ನೇಹಿತರೆ. ಹೌದು, ಇಲ್ಲಿ ಲಟ ಲಟ ಅಂತ ಸೌಂಡ್ ಕೇಳಿದೆ. ಇಲ್ಲಿ ಫುಲ್ಲು ಕೆಲಸ ಆಗಿದೆ ಆಯಿತಾ. ಭಯಂಕರ ಹೊಡಿ ಆತ್ಮ. ಓ ಫುಲ್ಲು ಮುಳಿ ಮುಳ್ಳು ತೈಲ ಅದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪುಡಿಯಾಗಿದೆ ಇಲ್ಲಿ. ಮುಳೆ ಉಂಡವಾ? ಸೌಂಡ್ ಕೇಳ್ತಾ ಉಂಟು. ಅಲ್ಲಿ ಭಯಂಕರ ಸೌಂಡ್ ಕೇಳ್ತಾ ಉಂಟು ಸ್ನೇಹಿತರೆ, ನನಗೆ ಹೆದರಿಕೆ ಆಗ್ತಾ ಉಂಟು, ಓಡಲಿಕ್ಕೆ ಸಾಧ್ಯ ಇಲ್ಲ ನಮಗೆ. ನಾನು ಮಾರ್ಗದಿಂದ ನೋಡ್ತೇನೆ ಸ್ನೇಹಿತರೆ, ಆಚೆಯ ಬದಿಯಿಂದ. ಇಲ್ಲಿಂದ ಸಾಧ್ಯ ಇಲ್ಲ. ಇಲ್ಲಿ ಆನೆ ಉಂಟು, ಇಲ್ಲಿ ಒಳಗಡೆ ಉಂಟು. ಇಲ್ಲಿ ಒಳಗಡೆ ಓಡಲಿಕ್ಕೆ ಸಾಧ್ಯ ಇಲ್ಲ. ಇದ್ದೇವೆ ಆನೆಯ ಹತ್ತಿರದಲ್ಲಿ. ಬೆನ್ನಿಗೆಲ್ಲ ಮುಳ್ಳು ತಾಗಿಕೊಂಡಿದೆ, ಮುಳ್ಳು ತಾಗಿಕೊಂಡಿದೆ. ಅಲ್ಲಿ ಸೌಂಡ್ ಕೇಳ್ತಾ ಉಂಟು. ಇಲ್ಲಿ ಕನಜದ ಗೂಡು ಉಂಟು ನೋಡಿ. ನಮ್ಮ ತುಳುವಲ್ಲಿ ಕುಡೋಲಿನ ಪಟ್ಟು ಅಂತ ಹೇಳ್ತೇವೆ. ಇದು ಕನಜದ ಗೂಡು, ಭಾರಿ ದೊಡ್ಡದುಂಟು ಸ್ನೇಹಿತರೆ ಕನಜದ ಗೂಡು. ವಾಹನ ಸಂಚಾರರಿಗೆ ಕೂಡ ಕಷ್ಟ ಹೋಗಲಿಕ್ಕೆ.
ಅಲ್ಲಿ ಜಾರಿದ್ದು ಕಾಣ್ತದೆ.
ಅಲ್ಲಿ ಗುಡಿ ಮಾಡಿದೆ.
ಎರಡು ಇಲ್ಲ.
ಎರಡಿಂದು. ಬೆಳಿಗ್ಗೆ ಬೆಳಿಗ್ಗೆ ಆನೆಯನ್ನು ಹುಡುಕಿಕೊಂಡು ಈ ಕಾಡಿನಲ್ಲಿ ಆಚೆ ಈಚೆ ಹೋಗುದು, ಕಾಡನ್ನು ಸುತ್ತುವುದು, ಪ್ರಕೃತಿಯ ಜೊತೆ ಆಚೆ ಈಚೆ ಹೋಗುದು, ಇದೆಲ್ಲ ಒಂದು ಭಾರಿ ಖುಷಿ ಅಲ್ವಾ ಸ್ನೇಹಿತರೆ, ಬೆಳಿಗ್ಗೆ ಬೆಳಿಗ್ಗೆನೆ ಕಾಡಲ್ಲಿ ಹೋಗುದು ಅಂದರೆ. ಇಲ್ಲಿಯೊಂದು ತೋಡುಂಟು, ಈ ತೋಡಿನಿಂದ ಆಚೆ ಹೋದರೆ ಆನೆ ಈ ಸೈಡಲ್ಲಿ ಉಂಟು. ಅಲ್ಲಿ ಎಲ್ಲ ಸೌಂಡ್ ಆಗ್ತುಂಟು, ಅದು ಮಂಗ. ಅಲ್ಲಿ ಮೇಲೆ ಮಂಗ, ಚನ್ನಿಳು ಇದೆಲ್ಲ ಉಂಟು, ಅದು ಸೌಂಡು ಬೇರೆ. ಇಲ್ಲಿ ಒಂದು ಸೈಲೆಂಟ್ ಆಗಿರೋ ಒಂದು ಸೌಂಡ್ ಉಂಟು. ಆನೆಯದ್ದು ಹೇಗೆ ಅಂತ ಹೇಳಿದರೆ ಸೈಲೆಂಟಾಗಿರ್ತದೆ, ಸಣ್ಣಕ್ಕೆ ಒಂದು ಲಟ ಲಟ ಅಂತ ಸೌಂಡು ಮಾಡ್ತಾ ಇರ್ತದೆ ಕಾಡಿನೊಳಗೆ, ಗೊತ್ತಾಗೋದಿಲ್ಲ. ನಾವು ಆ ಸೌಂಡನ್ನು ಕೇಳಿ ಅದು ಮಂಗ ಆಗಿರ್ಬೋದು ಅಂತ ಹೋಗೋದು. ಮಂಗ ಆದರೆ ಈಗ ತೋರಿಸಿದಲ್ವ, ಹಾಗೆ ಸ್ವಲ್ಪ ಬಲ್ಲೆಲ್ಲ ಮರ ಲುಗಾಡೋದು ಕೇಳ್ತದೆ. ಆನೆದು ಹಾಗೆ ಹೇಳೋದಿಲ್ಲ, ಸಣ್ಣಕ್ಕೆ ಲಟ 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 ಅನ್ನೋ ಸೌಂಡು, ಗೆಲ್ಲು ತುಂಡು ಮಾಡುವ ಅದೇ ಸೌಂಡು ಇಲ್ಲಿ ಕೇಳ್ತಾ ಉಂಟು. ಹಿಂದಿನ ಮರ ಬಿದ್ದಿದೆ. ಆನೆ ಒಂದು ರೌದ್ರವತಾರ. ದಡುಬುಡು ದಡುಬುಡು ಚಿಕ್ಕಪ್ಪ ಪನ್ನೀರಾಪುರಿ ಇದು
ಪನ್ನೀರ ಎಲ್ಲ ಜೋರು ಮುಟ್ಟುಂಟು.
ಆತ ಆತ ಹೋಗಿ ಮುಟ್ನ ಆತ ವೈತ್ ಬುಳ್ಣ ಕುಂಬುಗೆಲ್ಲು
ಇದು ಗೆಲ್ಲು ಮುಳ್ಳವು ಮುಳ್ಳದ ಅಂತದ್ದು. ಈ ಇಷ್ಟೊಂದು ಈ ಪ್ಲೇಸ್ ಉಂಟಲ್ವ, ಇದು ನಮಗೆ ಹಿಂದಿನ ಕಾಲದಿಂದ ಒಂದು ಡೇಂಜರ್ ಪ್ಲೇಸ್. ಯಾಕೆಂತ ಹೇಳಿದರೆ ರಾತ್ರಿ ಈ ಹೊತ್ತಲ್ಲಿ ಬಂದರೆ ಕಾಡು ಕೋಣಗಳು ನಮಗೆ ಎಷ್ಟು ಬೇಕಾದರೂ ಸಿಗ್ತದೆ ಇಲ್ಲಿ.
ಕಾಡ್ಕೋಣ ಹಂದಿ, ಮುಳ್ಳು ಹಂದಿ,
ಕಾಡು ಕೋಣ, ಹಂದಿ, ಮತ್ತು ಕೆಲವೊಂದು
ಒಮ್ಮೊಮ್ಮೆ ಹೆಬ್ಬಾವು ಸಿಕ್ಕಿತ್ತು ಮೊದಲು.
ಹೆಬ್ಬಾವು ಕೂಡ ಉಂಟು ಇಲ್ಲಿ.
ಸಿಕ್ಕಿದ ಒಂದು ಅರಣ್ಯ.
ಇಲ್ಲಿ ಮಾರ್ಗದಿಂದ ಬಂದು ಇಲ್ಲಿ ಫುಲ್ ಹೋಗಿದೆ. ಇಲ್ಲಿ ಮರವನ್ನೆಲ್ಲ ಕಿತ್ತಾಕಿ ಅದರ ಹೆಜ್ಜೆ ಗುರುತು ನೋಡಿ ಅಲ್ಲಿ. ನೋಡಿ ಇಲ್ಲಿ ಆನೆ ತಾಕತ್ತನ್ನು ಮೆಚ್ಚಬೇಕಾಯ್ತಾ. ನಮಗೆ ನಡ್ಕೊಂಡು ಹೋಗ್ಲಿಕ್ಕೆ ಧೈರ್ಯ ಬರುವುದಿಲ್ಲ, ಅಂಥದ್ರಲ್ಲಿ ಎಲ್ಲ ಸಿಗ್ದಾಕಿ ಎಂಥ ಮುಳ್ಳಿದ್ರು ಕೂಡ ಅದು ಲೆಕ್ಕನೇ ಇಲ್ಲ. ಇಲ್ಲಿ ಕೆಸರು ಕೆಸರ ಕೆಸರು ಗದ್ದೆ ಓಟದಾಗೆ ಆಗಿದೆ.
ಗದ್ದೆ
ಇದು ಕಂಪ್ಲೀಟಾಗಿ ಪುಡಿ ಮಾಡಿದೆ. ಎಷ್ಟು ಗಂಟೆ ಗೊತ್ತಾಗಿದೆ ರಾತ್ರಿ ಬರುವಾಗ?
ಸಾಧಾರಣ ಒಂದು 12, 12:30.
ಅಷ್ಟೊತ್ತಿಗೆ ಬಂದಿದೆ, 12:30ಗೆ.
ನಾಯಿ ಬೊಗಳ್ತಾ ಇತ್ತು. ಆಗ ಮತ್ತೆ ಎದ್ದು ನೋಡುವಷ್ಟೊತ್ತಿಗೆ ಒಂದು 2 ಗಂಟೆ ಆಗಿರ್ಬೋದು.
ಅಷ್ಟೊತ್ತಿಗೆ ಜೋರು ಮಳೆ ಕೂಡ ಬರ್ತಾಯಿತ್ತು.
ಮಳೆ ಇತ್ತು.
ಎರಡು ಗರ್ನಲ್ ಓಡಿಸಿದ್ದಾರೆ. ಆಗ 1.5 ಗಂಟೆ ಆಗಿದೆ. ನಾನು ಕೈ ಕೊಡು, ಕೈ ಕೊಡು, ಕೈ ಕೊಡಿ, ಕೈ ಮಾಡು, ಕೈ ಮಾಡು.
ಈ ಕೈಯಲ್ಲಿ ಎಂತ ಇದು? ಆ ಮಾರ್ಗವನ್ನು ಕ್ಲಿಯರ್ ಮಾಡಲಿಕ್ಕೆ ಕೈ ಮಾಡು, ಮಾರ್ಗವನ್ನು ಕ್ಲಿಯರ್ ಮಾಡಲಿಕ್ಕೆ.
ಕೈ ಮಾಡುವ ಮಾರ್ಗ.
ಈಗ ನಮ್ಮ ಮನೆ ಎದುರುಗಡೆ ಇರುವುದನ್ನು ನಾವೇ ಕ್ಲಿಯರ್ ಮಾಡಬೇಕು. ದಿನಾಲೂ ಒಬ್ಬರು ಬೆಳಿಗ್ಗೆ ಪೇಪರ್ ಹಾಕಲಿಕ್ಕೆ ಅಜ್ಜ ಬರ್ತಾರೆ, ಸ್ವಲ್ಪ ಪ್ರಾಯದವರು. ಸುದ್ದಿ ಬಿಡುಗಡೆ ಮತ್ತು ವಿಜಯ ಕರ್ನಾಟಕ ಬೇರೆ ಬೇರೆ ಪೇಪರೆಲ್ಲ ಹಾಕ್ತಾರೆ. ಈ ಕಾಡು ದಾರಿಯಲ್ಲಿ ದಿನಾಲೂ ಬೆಳಿಗ್ಗೆ ಅವರು ಹೋಗ್ತಾರೆ. ಎಂಥ ಮಳೆ ಇರಲಿ, ಬೇಸಿಗೆ ಇರಲಿ, ಕಾಡಾನೆ ಇರಲಿ, ಕಾಡು ಕೋಣ ಇರಲಿ, ಎಂಥ ಬೇಕಾದರೂ ಇರಲಿ, ಪೆರ್ನಾಜೆ ಆ ದಟ್ಟವಾದಂಥ ಕಾಡಿನಿಂದ, ಪೆರ್ನಾಜೆ ಶಾಲೆ ಉಂಟಲ್ವ, ಆ ದಟ್ಟವಾದ ಕಾಡಿನಿಂದ ಬಂದು ಈ ಫುಲ್ಲು ಈ ಕಾಡು ದಾರಿ ಎಂತ ಉಂಟು, ಮಾರ್ಗ ಎಂತ ಉಂಟು, ಎಷ್ಟು ಮನೆ ಉಂಟು, ಎಲ್ಲ ಮನೆಗೂ ಪೇಪರ್ ಹಾಕಿಕೊಂಡು ನೆಕ್ಸ್ಟ್ ಮೈನ್ ರೋಡಿಗೆ ಅವರು ಹೋಗ್ತಾರೆ. ಹೊರಟು ಒಂದು 6:30 7, 7:30ಗೆ ನಮಗೆಲ್ಲರಿಗೂ ಪೇಪರ್ ಹಾಕಿಕೊಂಡು ಹೋಗ್ತಾರೆ. ಇಲಾಖೆಯವರಿಗೆ ತಿಳಿಸ್ತೇವೆ, ಈಗ ಎಂಥ ಆ್ಯಕ್ಷನ್ ತಗೊಳ್ತಾರೆ ಗೊತ್ತಿಲ್ಲ. ನಾವೊಂದು 7:30 8 ಗಂಟೆ ಹೊತ್ತಿಗೆ ಇಡೀ ಆನೆ ಎಲ್ಲಿಂದ ಬಂದಿದೆ, ತೋಟದಿಂದ ಬಂದು ಇಲ್ಲಿ ಮಾರ್ಗದಲ್ಲಿ ಎಲ್ಲ ಬಂದಿದ್ದೇವೆ. ಇಲ್ಲಿ ಹಿಂದಿನ ಮರ, ಬಗ್ಗಿನ ಮರ ಎಂತ ಇತ್ತು, ರೋಡೆಲ್ಲ ಬ್ಲಾಕ್ ಆಗಿತ್ತು.
ಬೈನೆ ಮರ.
ಆಗಾಗಲೇ ತೋರಿಸಿದೆ ಅಲ್ವಾ. ಈಗ ಸ್ವಲ್ಪ ರೋಡನ್ನು ಕ್ಲಿಯರ್ ಮಾಡಿದ್ದೇವೆ ನಾವು. ಯಾಕೆಂದರೆ ವಾಹನ ಸಂಚಾರರು, 2 ವೀಲರ್ 4 ವೀಲರ್ ಆಚೆ ಮನೆಗೆ ಈಚೆ ಮನೆಗೆಲ್ಲ ಹೋಗಬೇಕಾದ್ರೆ ರೋಡ್ ಬ್ಲಾಕ್ ಇದ್ದರೆ ಆಗಲಿಕ್ಕಿಲ್ಲಲ್ಲ, ಹಾಗೆ ಸ್ವಲ್ಪ ಕ್ಲಿಯರ್ ಮಾಡಿದ್ದೇವೆ. ನಾವೆಷ್ಟು ಜನ ಇವತ್ತು ಕ್ಲಿಯರ್ ಮಾಡಿದ್ದು. ನಮ್ಮ ಕೃಷ್ಣಪ್ಪ ಗೌಡ್ರು ಇದ್ದಾರೆ, ಮತ್ತು ನಮ್ಮ ರಾಮಕೃಷ್ಣ ಉಂಗ್ರುಬಳಿತ ಅವರಿದ್ದಾರೆ, ಅವರ ಮನೆಯೇ ಇಲ್ಲಿರೋದು. ನನ್ನ ದೊಡ್ಡಪ್ಪ ಅಶೋಕ್ ಕುಮಾರ್ ಪೆರ್ನಾಜೆ ಅವರಿದ್ದಾರೆ, ವಿಜಯ ದೊಡ್ಡಪ್ಪ ಇದ್ದಾರೆ, ರಾಧಾಕೃಷ್ಣ ಉಂಗುರುಬಳಿತ ಅವರಿದ್ದಾರೆ.
Reserve forest
Forest reserve forest ಬೇಡ.
ಫಾರೆಸ್ಟ್ನವರೇ ಬಂದರೆ ಎಲ್ಲ ಕರ್ಕೊಂಡು ಹೋದ್ರೆ ಒಳ್ಳೇದವರು.
ಹೌದು.
ಅವರು ತೋಟಕ್ಕೆ ಬಿಡಬಾರ್ದು.
ಹೌದು, ನಮ್ಮ
ಅವರ ಈಗ ನಾವೆಲ್ಲ ದನವನ್ನೆಲ್ಲ ಬಿಟ್ಟರೆ, ಗುಡ್ಡೆಗೆ ಬಿಟ್ಟರೆ, ಗುಡ್ಡೆಗೆ ಬಿಟ್ಟದ್ದು ನಿಮ್ಮ ತಪ್ಪು ಅಂತ ಹೇಳ್ತಾರೆ. ಹಾಗೆ ಆನೆಯನ್ನು ಅವರು ಕಟ್ಟಿ ಹಾಕಬೇಕು.
ಈಗ ಇಷ್ಟು ದೊಡ್ಡ ಆನೆಲ್ಲ ಬಿಡುವಾಗ.
ಆನೆಯನ್ನು, ಕಾಡುಕೋಣವನ್ನು,
ಆನೆಯನ್ನು ತೋಟಕ್ಕೆ ಬಿಟ್ಟರೆ ಅವರದ್ದು ತಪ್ಪು.
ಹೌದು
ಮತ್ತೆ ಮಂಗಗಳನ್ನೆಲ್ಲ ಅದನ್ನೆಲ್ಲ ಅವರು
ಹೌದು,
ಅವರೇ ನಿಯಂತ್ರಣದಲ್ಲಿ ಇಡಬೇಕು.
ಕಟ್ಟಿ ಹಾಕಬೇಕು. ಅವರು ನಮ್ಮ ತೋಟಕ್ಕೆ ಬಿಡಬಾರ್ದು.
ತೋಟದಲ್ಲಿ ಈಗೆಂಥದ್ದು ಒಂದು 80-100 ಮರ ಇದ್ದರೂ ಅಡಿಕೆ ತೆಂಗಿನಕಾಯಿ ಖರ್ಚಿಗೆ ದುಡ್ಡು ತಕೊಂಡು ಕೊಟ್ಟು ಕೊಡುವ ಬಂದಿದೆ.
ನಾವು ಅಂಗಡಿಯಿಂದ ತರುವ ಪರಿಸ್ಥಿತಿ ಬಂದಿದೆ ಈಗ ತೆಂಗಿನಕಾಯಿ ಎಲ್ಲ.
ಅದಕ್ಕೆ ಯಾರು ನೋಡುವವರು ಇಲ್ಲ.
ಈಗ ಅಡಿಕೆಗೆ ಮಾರ್ಕೆಟ್ ಕೂಡ ಸ್ವಲ್ಪ ಹಿಂದೆ ಬಂದಿದೆ, ಫಸಲು ಕೂಡ ಇಲ್ಲ. ನೆಕ್ಸ್ಟಿಗೆ ಮಳೆ ಬಂದು ಪಿಂಗಾರೆಲ್ಲ ಹೋಗಿದೆ. ನಾವು ಕೃಷಿಯನ್ನೇ ನಂಬಿಕೊಂಡಿರುವವರು.
ಇದ್ದ ಮರವನ್ನೆಲ್ಲ ಈ ರೀತಿ ಎಲ್ಲ ಹಾನಿ ಮಾಡಿದರೆ ಊರಿನವರು ಏನು ಮಾಡಬೇಕು ಈಗ?
ಮಂಗಗಳು
ಈಗ ಮಂಗಳದ್ದು
ವಿಪರೀತ ಮಂಗಗಳನ್ನು
ಮಂಗ ಚನಿಲು ಇದೆಲ್ಲ ಮಾಮೂಲಾಗಿ ಉಂಟು, ಕಾಡು ಹಂದಿ ಇದೆಲ್ಲ ಮಾಮೂಲಾಗಿ ಉಂಟು, ಕಾಡು ಕೋಣ. ಅದನ್ನು ನಮಗೆಂತ ಮಾಡಲಿಕ್ಕೆ ಆಗುವುದಿಲ್ಲ. ಈಗ ಆನೆ ಕೂಡ ಬಂದಿದೆ, ಯಾವುದು ಕಳೆದ ಸರ್ತಿ ಒಂದು ಬಂದದ್ದು, ಈಗ 2 ಬಂದಿದೆ. ಇನ್ನೊಂದು ವರ್ಷ 2 ವರ್ಷ ಹೋದರೆ ಎರಡಿದ್ದದ್ದು 4 5 ಹಾಗೇನಾಗ್ತದೆ. ಒಂದು ವರ್ಷ ಕೂಡ ಆಗಲಿಲ್ಲ ನಮ್ಮ ಪೆರ್ನಾಜೆಗೆ ಆನೆ ಬಂದು, ಅಷ್ಟು ಬೇಗ 2 ಆನೆ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಆನೆಯ ತಾಣವೇ ಆಗ್ಬೋದು, ಆದರೆ ನಾವೆಲ್ಲ ಎಂತ ಮಾಡೋದು. ಅವತ್ತು ಅಶೋಕ್ ಕುಮಾರ್ ರೈ ಅವರು ಇಲ್ಲಿ ನಮ್ಮ ಸರ್ವೆ ಇಲ್ಲಿಗೆಲ್ಲ ಆನೆ ಬಂದಿತ್ತಲ್ಲ, ಅಲ್ಲಿ ಹೋಗಿ ಅದನ್ನೆಲ್ಲ ಓಡಿಸಿ ಆ ಕೇರಳ ಬಾರ್ಡ್ರಿಗೆ ಬಿಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಆದರೆ ಗೊತ್ತಿಲ್ಲ ಅದು ಯಾವ ಆನೆ ಎಲ್ಲಿಗೆ ಹೋಗಿದೆ ಅಂತ.
ಈಗ ತಿರುಗಿ ಬಂತು
ಆದರೆ ಪೆರ್ನಾಜೆ ಭಾಗ, ಈ ಪೆರ್ನಾಜೆ, ಪರಪ್ಪೆ, ಮುಗೀರು, ಕನಕಮಜಲು, ಪೆರ್ಲಂಪಡಿ ಈ ಭಾಗದಲ್ಲಿ ಇರುವ ಆನೆ ಇವತ್ತಿಗೂ ಉಂಟು. ನಾವು ಈ ಹೆಜ್ಜೆಯನ್ನು ಕೂಡ ನೋಡಿ ಆಗಿದೆ, ಆನೆ ಸೌಂಡ್ ಕೂಡ ಬರ್ತಾ ಉಂಟು. ಇಲಾಖೆಯವರು ಬಂದು ಕೂಡ ಸ್ವಲ್ಪ ಇಲ್ಲಿ ಗಮನ ಹರಿಸಬೇಕು.
ಇದ್ದಾರೆ ಎಲ್ಲ ಅಂತದ್ದು ಕಂದಕ
ಆನೆ ಕಂದಕ, ಆನೆ ಕಂದಕ ಮಾಡಬೇಕು ಅಂತ.
ಆನೆ ಕಂದಕ ಅಂದರೆ
ಅದು ಆನೆ ಬಾರದ
ಅದು ಆನೆ ಬರದ ಹಾಗೆ,
ಕರ್ಪಣೆ ತರ್ಪಣ
ರೀತಿಯಲ್ಲಿ ತಡೆಗೋಡೆ ತಡೆಗೋಡೆ
ರೋಡಿಗೆ ಇಳಿಯದ ಹಾಗೆ ತಡೆಬೆಲೆ.
ಅಗರ್ ಅಗರ್
ಹಾಂ, ಆನೆ ಕೆಳಗೆ ಬಾರದ ಹಾಗೇನೆ.
ಬಾರದ ಹಾಗೆ ಒಂದು ತಡೆಗೋಡೆ.
ಅಗರ್ ಎತ್ತರಕ್ಕೆ
ಅದು ಸ್ವಲ್ಪ ಕಷ್ಟನೇ ಅಂತ, ಫುಲ್ಲು ಕಾಡಲ್ವ, ಕಾಡು ತೋಟ ಒಳ್ಳೆ
ತೊಂದರೆ ಇಲ್ಲಿ ಕಟ್ಟಿದ್ರೆ ಒಳ್ಳೇದು ನಮಗೆ. ಸುತ್ತ ಮಾರ್ಗ ಒಂದು ಸೇಫ್ಟಿ, ಮತ್ತು ನಮಗೆ ಸೇಫ್ಟಿ.
ಕಾಡಿನಿಂದ ಕೆಳಗೆ ಬಾರದ ಹಾಗೇನೆ.
ಹೌದು, ಕೆಳಗೆ ಬಾರದೆ ಹೌದು ಮಾಡ್ಬೋದು.
ರಾತ್ರಿ ಹೊತ್ತಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ಇದರಲ್ಲಿ.
ದಾರಿಯಲ್ಲಿ ಭಾರಿ ಧೈರ್ಯ ಇಲ್ಲ ಇನ್ನು.
ಈಗ ಹಗಲೊತ್ತಲ್ಲೇ ಬರ್ತದೆ, ಮಾರ್ಗದಲ್ಲಿ ಹೈವೇಯಲ್ಲಿ ಹೋಗ್ತಾ ಉಂಟು 2 ಆನೆ ಅಂತ.
ಬಯಲು. ನಾನು ಇವತ್ತು ನನ್ನ ಮನೆಯಿಂದ ನನ್ನ ತಮ್ಮನ ಮನೆಗೆ ಹೋಗುವ ಇದ್ದೆ. ಅಷ್ಟಾಗುವಾಗ ಇಲ್ಲಿ ಮಾರ್ಗಕ್ಕೆ ಒಂದು ಬೈನೆ ಮರ ಬಿದ್ದಿತ್ತು.
ಅದು ಆನೆ ಬಂದದ್ದು ಅಂತ ಕನ್ಫರ್ಮ್ ಆದಮೇಲೆ ಮತ್ತು ನಾನು ವಾಪಸ್ ತಿರುಗಿ ರಾಮಕೃಷ್ಣ ಉಂಗುರುಬುಳ್ತಾಯರ ಮನೆಗೆ ಹೋಗಿ ಅವರಿಗೂ ತಿಳಿಸಿ ಮತ್ತು ಇನ್ನೊಂದು ದಾರಿಯಿಂದಾಗಿ ಬಂದೆ ಇಲ್ಲಿಗೆ. ಅಷ್ಟಾಗುವಾಗ ಇವರೆಲ್ಲ ಸೇರಿದ್ರು. ಇಲ್ಲಿ ಸೇರುವಾಗ ಇದು ನಮ್ಮ ಪೆರ್ನಾಜೆಯ ಅಭಿವೃದ್ಧಿಯಲ್ಲಿ ನಮ್ಮ ಈ ತಂಡದ ಕೆಲಸ ಶ್ಲಾಘನೀಯ. ಇದು ಯಾವಾಗಲೂ ಇದೇ ತಂಡ ಹೀಗೆ ಇರ್ತಾ ಉಂಟು ಸುಮಾರು ವರ್ಷಗಳಿಂದ. ಅಂದರೆ ರೋಡು ರಿಪೇರಿಗಳು ಅಥವಾ ರೋಡಿನ ಸೈಡ್ನಲ್ಲಿ ಬಂದ ಕಳೆಗಳನ್ನು ತೆಗಿಲಿಕ್ಕೆ ಮತ್ತು ಅಥವಾ ಇನ್ನು ಕರೆಂಟಿನ ವ್ಯವಹಾರಗಳಲ್ಲಿ ಎಲ್ಲದಕ್ಕೂ ಇವರು ಈ ತಂಡ ಸೇರ್ತದೆ. ನಮಗೆ ತುಂಬ ಉಪಕಾರ ಮಾಡ್ತಾ ಇದ್ದಾರೆ ಇವರೆಲ್ಲ. ಅಂತೂ ಇವತ್ತು ಕೂಡ ಈ ತಂಡವೇ ಒಂದು ಇಲ್ಲಿಗ ರೋಡನ್ನು ಕ್ಲಿಯರ್ ಮಾಡ್ತಾ ಕೊಟ್ಟಿದ್ದಾರೆ. ಕೆಲವರು ಅದಕ್ಕೂ ಹಸ್ತಕ್ಷೇಪ ಮಾಡುವವರಿದ್ದಾರೆ, ಆದರೂ ಅಡ್ಡಿಲ್ಲ.
ನಾವು ಇಲ್ಲಿ ರೋಡೆಲ್ಲ ಕ್ಲಿಯರ್ ಮಾಡಿದ್ದೇವೆ.
ಇನ್ನೊಂದು ಮರದ
ಇನ್ನೊಂದು ಮರ ಕೂಡ ಇಲ್ಲಿ ಮಾರ್ಗಕ್ಕೆ ಬಿದ್ದಿದೆ, ಅದನ್ನು ಕೂಡ ನಾವೀಗ ಕ್ಲಿಯರ್ ಮಾಡ್ತೇವೆ. ಯಾಕೆಂದರೆ ವಾಹನ ಸಂಚಾರದಕ್ಕೆ ರಾತ್ರಿ 8 ಗಂಟೆ 9 ಗಂಟೆ ನಾವೆಲ್ಲ ಹೋಗ್ತಾ ಇರ್ತೇವೆ.
ಹಾಂ ಬಡಿಗೆ
ಇನ್ನೊಂದು ಇದರಲ್ಲಿ ನಾನು ಮೇಯ್ನಾಗಿ ಹೇಳಬೇಕಾಗಿರುವಂಥ ಒಂದು ವಿಷಯ ಎಂತ ಅಂತ ಹೇಳಿದರೆ ಸ್ನೇಹಿತರೆ, ನಾವೀಗ ಜಸ್ಟ್ ನಾವು ಮಾಡ್ತಿರುವ ಕೆಲಸವನ್ನು ನಾವೀಗ ತೋರಿಸ್ತಾ ಇದ್ದೇವೆ. ಅಂದರೆ ಬೈನೆ ಮರ ಮಾರ್ಗಕ್ಕೆ ಬಿದ್ದಿದೆ, ಎರಡು ಮರ ಬಿದ್ದಿದೆ, ಒಂದು ಅಲ್ಲಿ ಬಿದ್ದಿದೆ, ಒಂದು ಹಿಂದೆ ಬಿದ್ದಿದೆ. ನಾವು ಬೈನೆ ಮರವನ್ನು ಮಾತ್ರ ಕ್ಲಿಯರ್ ಮಾಡಿ ಸೈಡಲ್ಲಿ ಹಾಕ್ತಾ ಇರುವಂಥದ್ದು. ಇನ್ನು ಕೆಲವರು ಕಾಯ್ತಾ ಇರ್ತಾರೆ, ಯಾಕೆ ಅಂತ ಹೇಳಿದರೆ ಎಂತಾದರೂ ಮಾರ್ಗ ರಿಪೇರಿ ಮಾಡಿದರೆ ಮರ ಕಡ್ದಾಕಿದ್ರು ಇದೆಲ್ಲ ಬರಲಿಕ್ಕೂ ಸಾಕು, ಆದರೆ ಅದಕ್ಕೆ ನಮಗೆ ಯಾವ ಸಂಬಂಧನೂ ಇಲ್ಲ. ಯಾಕೆಂದರೆ ರಾತ್ರಿ ಹೊತ್ತು ಆನೆ ಬಂದಿದೆ, ಆನೆಯನ್ನು ಮಾರ್ಗಕ್ಕೆ ಹಾಕಿದೆ, ಅದನ್ನು ನಾವು ಕ್ಲಿಯರ್ ಮಾಡ್ತಾ ಇದ್ದೇವೆ.
ನಮ್ಮ ಊರಿನ ಅಭಿವೃದ್ಧಿಯೇ ಮುಖ್ಯ.
ಯಾಕೆಂದರೆ ನಮ್ಮ ಮನೆಯ ಹತ್ತಿರದಲ್ಲಿ ಇರುವುದು.
ನಮ್ಮ ರೋಡು
ಇದಕ್ಕೆ ಯಾರಾದರೂ ಬೇರೆಯವರು ಇಲಾಖೆಗೆ ಮರ ಕಡ್ದಾಕಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅಂತ ಹೇಳಿದರೆ ಅದಕ್ಕೆ ನಾವು ಜವಾಬ್ದಾರರಲ್ಲ. ಆದರೆ ಇಲ್ಲಿ ರಿಪೇರಿ ಮಾಡಲಿಕ್ಕೆ ಯಾರೂ ಇಲ್ಲ, ನಾವೇ ಆಗಬೇಕಷ್ಟೇ. ಮತ್ತು ಇಲಾಖೆಯವರಿಗೆ ಅವರು ಕೂಡ ಬರಲಿಕ್ಕೆ ಅವರು ಕೆಲಸ ಕಾರ್ಯದಲ್ಲಿ ಇರ್ತಾರೆ, ಬರುವಾಗ ಲೇಟ್ ಆಗ್ತದೆ.
ವಾರ
ಫಾರೆಸ್ಟಿಗೆ ಸಂಬಂಧಪಟ್ಟಂತಹ ಮರಗಳನ್ನು ಕಡಿತಾ ಇಲ್ಲ, ಜಸ್ಟ್
ಆನೆ ದೂಡಿ ಹಾಕಿದ ಮರ
ಬಿದ್ದ
ಬೈನೆ ಮರ,
ಮಾತ್ರ.
ಮರ ಮಾತ್ರ.
ಆನೆ ದೂಡಿ ಹಾಕಿದಂಥ ಬೈನೆ ಮರವನ್ನು ಮಾತ್ರ ನಾವು ಕಡಿತಾ ಇರುವುದು. ಈ ಕಣಜದ ಗೂಡುಂಟಲ್ವ, ಅದರ ಕೆಳಗನೆ ಆನೆ ಹೋದದ್ದು. ಇಲಾಖೆಯವರ ಗಮನಕ್ಕೆ ಮತ್ತು ಎಲ್ಲರ ಗಮನಕ್ಕೆ ಒಂದು ವಿಷಯ ತಿಳಿಸಬೇಕು ನಾನು. ನಮ್ಮ ಪೆರ್ನಾಜೆ ಭಾಗದಲ್ಲಿ ಇಲ್ಲಿ ಕಾಡು ಅಂತ ಹೇಳಿ ನೋಡಿ, ಎರಡು ಗೋಣಿ ಚೀಲ ಉಂಟು ಇಲ್ಲಿ. ಎರಡು ಗೋಣಿ ಚೀಲದಲ್ಲಿ ಫುಲ್ಲು ಇದೆಂತ ಪ್ಲಾಸ್ಟಿಕ್ ಬಾಟ್ಲು ಮತ್ತು ಕುಪ್ಪಿನ ಬಾಟಲ್, ಕುಪ್ಪಿಯ ಬಾಟ್ಲು ಉಂಟು. ಇದು ಬಿಯರ್ದು ಉಂಟು, ಮೆಡಿಸಿನದ್ದುಂಟು, ಗಂಗಸರದ್ದುಂಟು, ಎಂತೆಲ್ಲ ಉಂಟು ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ದೊಡ್ಡ ಕಾಡು, ಸ್ವಚ್ಛವಾಗಿರುವಂಥ ಪರಿಸರ, ಇದರಲ್ಲಿ ತಂದು ನೋಡಿ ಅಲ್ಲಿ ಕೂಡ ಕಾಣ್ತಾ ಉಂಟು, ಅಲ್ಲಿ ಕೂಡ ಬಾಟ್ಲಿ ಉಂಟು. ಇಲ್ಲಿ ನೀರಿನ ಪ್ಲಾಸ್ಟಿಕ್ can ಉಂಟು, ಅದೆಂತ ಮಾಜಾವ ಎಂಥದ್ದು ಬಾಟ್ಲಿ, ಇಲ್ಲಿ ಫುಲ್ಲು ಬಾಟ್ಲಿ ಉಂಟು. ಇದು ಈಶ್ವರಮಂಗಲ ಪೆರ್ನಾಜೆ ನಮ್ಮ ಕಾಡುದಾರಿಯಲ್ಲಿ ಹೋಗುವಂಥ ಮಾರ್ಗ, ಕರ್ನಾಟಕ ಕೇರಳ ಬಾರ್ಡ್ರ್ ಕೂಡ ಆಗ್ತದೆ. ನೀರಿನ ತೋಡುಂಟು, ಶಂಖ ಉಂಟು, ಅಲ್ಲಿ ಕೂತುಕೊಂಡು ರಾತ್ರಿ ಡ್ರಿಂಕ್ಸ್ ಕೂಡ ಮಾಡ್ತಾರೆ. ಇದರ ಬಗ್ಗೆ ಹೇಗೆ ಗಮನ ಹರಿಸಬೇಕು, ಎಂತ ಮಾಡಬೇಕು ಅಂತ ನಮಗೆ ಗೊತ್ತಿಲ್ಲ. ಪ್ರಕೃತಿಯನ್ನು ಹಾಳು ಮಾಡ್ತಾ ಇರ್ತಾರೆ. ನಾವು ಎಷ್ಟೇ ಪ್ರಕೃತಿ ಉಳಿಸಬೇಕು ಬೆಳೆಸಬೇಕು ಅಂತ ಹೇಳಿದರೂ ಕೂಡ ಕೆಲವರು ಅದಕ್ಕೇನೆ ಕಾಯ್ತಾ ಇರ್ತಾರೆ. ಇದು ಯಾರು ಅಂತ ನಂಗೆ ಗೊತ್ತಿಲ್ಲ, ಊರಿನವರ ಪರ ಊರಿನವರ ಗೊತ್ತಿಲ್ಲ. ಗೋಣಿ ಚೀಲದಲ್ಲಿ ತಂದು ಹಾಕಿದ್ದಾರೆ ಅಂತ ಹೇಳಿದರೆ ಪರ ಊರಿನವರು ಅಂತ ಹೇಳಬಹುದು, ಗೊತ್ತಿಲ್ಲ. ಆದರೆ ನೀವು ಒಂದು ನೋಡಿರೋ ಪ್ರಕಾರ ಒಂದು ಆನೆ ಇರ್ಬೋದಾ, ಎರಡು ಆನೆ ಇರ್ಬೋದಾ?
ಅದು ಎರಡು ದಾರಿ ಹೋದದ್ದು ಕಾಣ್ತದೆ ಅಲ್ಲಿ, ಆದ್ರಿಂದ ಎರಡು ಆನೆ ಇರ್ಬೋದು ಅಂತ.
ನಮ್ಮ ಜೊತೆ ವಿಜಯ ಉಂಗುರು ಬಳಿತೆ ಅವರು ಬೆಳಿಗ್ಗೆ ಇಲ್ಲಿ ಪೇಪರ್ನವರು ಅಜ್ಜ ಬರ್ತಾರೆ. ಅವರು ಸಿಕ್ಕಿದಾರಾ ನಿಮಗೆ?
ಹಾಂ, ಸಿಕ್ಕಿದ್ದಾರೆ. ನಾವು ಗೇಟ್ನ ಹತ್ತಿರ ಬರುವಾಗ ಅಲ್ಲಿ ಸಿಕ್ಕಿದ್ರು.
ಎಷ್ಟು ಗಂಟೆಗೆ ಬೆಳಿಗ್ಗೆ?
ಬೆಳಿಗ್ಗೆ 7:15, 7:30ಗೆ ಬರ್ತಾರೆ.
ಹಾಂ, ಹೌದಾ?
ಹಾಂ, ಉಂಟಲ್ಲ ಪೇಪರ್ನವರು.
ಹಾಂ, ನಾರಾಯಣ ಗೌಡ್ರು ಪೇಪರ್ನವರು ನಮ್ಮ.
ಹ್ಞೂ, ಅಲ್ಲಿ ಫಸ್ಟಿಂದಲೇ ನಮ್ಮ ಗೇಟ್ನ ಹತ್ತಿರ ಬ್ಲಾಕ್ ಇತ್ತು.
ಹಾಂ
ಮತ್ತು ಈಚೆ ಕೆಳಗೆ ಬರುವಾಗ ಹಾರ್ನ್ ಹಾಕ್ತಾನೆ, ಅನ್ನೇ ಮುಳ್ಳು ಬ್ಲಾಕ್ ಉಂಟು ಅಂತೇಳಿ. ಮತ್ತೆ ಕೆಳಗೆ ಬರುವಾಗ ಪುನಃ ಬ್ಲಾಕ್ ಉಂಟು.
ಹಾಂ, ನೀವು ಬ್ಲಾಕ್ ಉಂಟು.
ಮತ್ತು ಅವನನ್ನು ಸ್ಕೂಟ್ರನ್ನು ಎತ್ತಿ ನಾವಿಬ್ಬರು ಮತ್ತು ನಮ್ಮ ಗೌಡ್ರು ಇದ್ದರು ಒಟ್ಟಿಗೆ, ಅವರು ಮತ್ತು ಕೃಷ್ಣಪ್ಪ ಗೌಡರು ಮತ್ತು ನಾವು ಸೇರಿ ಸ್ಕೂಟ್ರನ್ನು ಎತ್ತಿ ಈಚೆ ಇಟ್ಟು ಅವರನ್ನು ಪಾಸ್ ಮಾಡಿದೆವು 7:30ಗೆ.
ಹಾಂ, ಕೃಷ್ಣಪ್ಪ ಗೌಡ್ರು ಮತ್ತು ನೀವು ಬೆಳಿಗ್ಗೆ 7:15ಕ್ಕೆ.
ಅಂದರೆ ಅವರು ಪೇಪರ್ ಹಾಕೋದು.
ಹೌದು, ಅವರು ಪೇಪರ್ ಕೊಡಬೇಕು, ಇಡೀ ಊರಿಗೆ ಅವರೇ ಪೇಪರ್ ಕೊಡುವವರು.
ಮತ್ತೆ ಅದೇ.
ಅವರಿಗೆ ಭಯ ಹುಟ್ಟಿರ್ಬೋದು ಈಗ.
ಹಾಂ, ಅದೇ ಇನ್ನು ಬೆಳಿಗ್ಗೆ ಬರಲಿಕ್ಕೆ ಸ್ವಲ್ಪ ಇದು ಅದೇ ಅವರಿಗೆ.
ಹೌದು, ಅವರು 6-7 ಗಂಟೆ ಹೊತ್ತಿಗೆ ಬರ್ತಾರಲ್ಲ.
ಹಾಂ, 7:15ಕ್ಕೆ ಬರ್ತಾರೆ ಅವರು.
ಆನೆ ಸರಿಯಾಗಿ ದೊಡ್ಡಪ್ಪನ ಮನೆ ಎದುರುಗಡೆ ಇವತ್ತು ಉಂಟು. ದೊಡ್ಡಪ್ಪನ ಮನೆ ಆಚೆ ಉಂಟು, ಕಾಡು ಈಚೆ ಉಂಟು. ನಮಗೆ ಸೌಂಡ್ ಕೂಡ ಇಲ್ಲೇ ಕೇಳ್ತಾ ಇರೋದು. ಜಾಗ್ರತೆಯಿಂದ ಇರಿ ದೊಡ್ಡಪ್ಪ. ವೈಫೈ ಕೂಡ ಇವತ್ತು ಸ್ವಲ್ಪ ಬೆಳಿಗ್ಗೆ ಆಫ್ ಆಗಿತ್ತು. ವೈಫೈ ಕರೆಕ್ಟ್ ಇದ್ದರೆ ಮಾಹಿತಿ ತಿಳಿಸಿ, ಫೋನ್ ಮಾಡಿ ರಪ್ಪ ನಮಗೆ ಎಲ್ಲರಿಗೊಂದು ಗ್ರೂಪಲ್ಲಿ ಏನಾದರೂ ಹಾಕಿ. ನಮ್ಮ ಆ ತೋಟಕ್ಕೆ ಕೂಡ ಹೋಗಬೇಡಿ ಹಗಲು ಹೊತ್ತು, ಜಾಗ್ರತೆಯಿಂದ ಇರಿ. ಇದು ಕೃಷ್ಣಪ್ಪ ಗೌಡ್ರವರ ಮನೆ. ಆಚೆಯಿಂದ ಇಳಿದು ಹೀಗೆ ಬಂದದಾಗಿರಬೇಕು. ಹೆಜ್ಜೆ ಗುರುತುಂಟು ಎಲ್ಲಿಯಾದರೂ? ಇಲ್ಲಿ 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 ಇಲ್ಲ ಅಲ್ಲ, ಇಲ್ಲಿ ಹೆಜ್ಜೆ ಗುರುತುಂಟು. ಮರಗೆಣಸು ಅಡ್ಡ ಬಿದ್ದಿದೆ ಇಲ್ಲಿ.
ಇಲ್ಲಿ ಉಂಟು 1.5 ಫೀಟ್ ವ್ಯಾಸದ
ಹಾಂ, ಅಷ್ಟು ದೊಡ್ಡ ಆನೆ.
ಹೆಜ್ಜೆ ಗುರುತು ಕಾಣ್ತಾ ಉಂಟು. ಇಲ್ಲಿ ಹೀಗೆ ಹೋಗಿದೆ.
ಎಲ್ಲ ಮರಗೆಣಸು ಕೂಡ ಅಲ್ಲಿ ಬಿದ್ದಿದೆ. ಆನೆಗೆ ಮರಗೆಣಸು ಭಾರಿ ಇಷ್ಟ, ಯಾರ ಮನೆಯಲ್ಲಿ ಉಂಟು ಅಲ್ಲಿಗೆ ಬರ್ತದೆ. ಅಲ್ಲಿ ತಾಳೆ ಮರ ಅಡ್ಡ ಬಿದ್ದಿದೆ. ಇದು ಭಾರಿ ದೊಡ್ಡದರಲ್ಲಿ ಉಂಟು. ಇಲ್ಲಿ ಫುಲ್ ಉಂಟು. ಇಲ್ಲಿ ಅಡಿಕೆ ಸಸಿ ನೆಟ್ಟಿದ್ದಾರೆ, ಇಲ್ಲಿ ಫುಲ್ ಉಂಟು. ಮನೆಯ ಟಾಂಕಿ ಎಲ್ಲ ಕಾಣ್ತಾ ಉಂಟಲ್ಲ, ಅಲ್ಲಿವರೆಗೆ ಫುಲ್ಲು ಉಂಟು.
ಮನೆಯು ಕಾಣ್ತಾ ಉಂಟು.
ಮರಗೆಣಸು ಉಂಟು, ಅದರ ಹೆಜ್ಜೆಯು ಉಂಟು, ಎಲ್ಲ ಪುಡಿ ಪುಡಿ ಮಾಡಿ ಹಾಕಿದೆ. ಇದು ತುಂಬ ಡೇಂಜರ್. ಮನೆಯ ಎದುರುಗಡೆ ಬಂದಿದೆ ಅಂತ ಹೇಳಿದರೆ ಇನ್ನೆಂತ ಉಂಟು. ಇದು ಇನ್ನು ಆಚೆ ಮೇಲೆ TC ಇರುವಂಥದ್ದು, ನಮ್ಮ ಮನೆಯ ಮೇಲೆ ಇನ್ನು ಆಚೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ಕೊಡ್ತೇನೆ ಸ್ನೇಹಿತರೆ. ಆನೆ ಏನಾದರೂ ಕಾಣಲಿಕ್ಕೆ ಸಿಕ್ಕಿದರೆ, ಈ ಭಾಗದಲ್ಲಿ ಆನೆ ಉಂಟು ಅಂತ ಆಗ್ತಾ ಉಂಟು, ಆದರೆ ರಿಸ್ಕ್ ಯಾಕೆ ಅಲ್ವಾ? ಕಾಡಿನ ಒಳಗೆ ಹೋಗಿ ಅದಕ್ಕೆ ತೊಂದರೆ ಕೊಡೋದು ಬೇಡ, ಅದು ಅದರ ಪಾಡಿಗೆ ಇರಲಿ. ಆನೆ ಕಾಡಿನಿಂದ ಹೊರಗೆ ಬರುವಾಗ ನಮ್ಮ ಕಣ್ಣಿಗೆ ಬೀಳುವಾಗ ಅದರ ಬಗ್ಗೆ ಒಂದು ವಿಡಿಯೋ ಮಾಡುವ, ತೋರಿಸುವ ಕಣ್ಣಿಗೆ ಕಾಣುವಾಗ. ಇದಿಷ್ಟು ಇವತ್ತು ನಮ್ಮ ಪೆರ್ನಾಜೆ ಮತ್ತು ಕೆಮ್ಮತಡ್ಕಕ್ಕೆ ಬಂದಿರುವಂಥ ಆನೆಗಳ ಒಂದು ಸಣ್ಣ ವಿಡಿಯೋ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳ ಜೊತೆ ಬರ್ತೇನೆ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.